ವೀಕ್ಷಕರೇ ನಮಸ್ಕಾರ. mahakumbhmelaದ ಬಗ್ಗೆ ಹಿಂದಿನ ಒಂದು ವಿಡಿಯೋದಲ್ಲಿ ನೋಡಿದ್ವಿ. ಎಷ್ಟು ಕುಂಭಮೇಳಗಳು ನಡೆಯುತ್ತವೆ, ಎಷ್ಟು ವರ್ಷಗಳಿಗೊಮ್ಮೆ, ಯಾವ ಯಾವ ಸ್ಥಳದಲ್ಲಿ ನಡೆಯುತ್ತವೆ ಹಾಗೂ ಇದರ ಹಿಂದಿನ ಕಥೆ ಏನು ಎಂಬುದನ್ನು ತಿಳಿಯಲು ಹಿಂದಿನ ಒಂದು ವಿಡಿಯೋವನ್ನು ವೀಕ್ಷಿಸಿ ಅಂತ ಹೇಳ್ತಾ ಈ ಒಂದು ಭಾಗದಲ್ಲಿ mahakumbhmelaದಲ್ಲಿ ನಾಗಾ ಸಾಧುಗಳ ಪಾತ್ರವನ್ನು ತಿಳಿಯೋಣ ಬನ್ನಿ. ಪ್ರಪಂಚದ ಅತಿ ದೊಡ್ಡ ಹಬ್ಬ ಎನಿಸಿಕೊಳ್ಳುವ mahakumbhmela ನೂರ ನಲವತ್ನಾಲ್ಕು ವರ್ಷಗಳ ನಂತರ ಆರಂಭವಾಗಿದೆ. ಪ್ರಯಾಗ್ರಾಜ್ ಆಧ್ಯಾತ್ಮಿಕ ತಾಣವಾಗಲಿದೆ. ಲಕ್ಷಾಂತರ ಸಂಖ್ಯೆಯಲ್ಲಿ ನಾಗಾ ಸಾಧುಗಳು, ಅಘೋರಿಗಳು, ಸಾಧು ಸಂತರ ಸಮಾಗಮವಾಗಿದೆ. ಪ್ರಯಾಗ್ರಾಜ್ ದೇವಭೂಮಿಯಾಗಿ ಮಾರ್ಪಡುತ್ತಿದೆ. mahakumbhmela ಪುಣ್ಯಪಾದಗಳಿಂದ ಸೋಕಿ ಐತಿಹಾಸಿಕವಾಗಿ ಪ್ರಸಿದ್ಧಿಯಾಗಿದೆ. ಶಿವರಾತ್ರಿವರೆಗೆ ನಡೆಯಲಿರುವ ಈ ಮಹಾ ಧಾರ್ಮಿಕ ಹಬ್ಬದಲ್ಲಿ ಕೋಟಿ ಕೋಟಿ ಜನರು ಪಾಲ್ಗೊಳ್ಳಲಿದ್ದಾರೆ. ಪ್ರಯಾಗ್ರಾಜ್ ನಗರದ ನದಿ ದಡದಲ್ಲಿ ಹತ್ತು ಸಾವಿರ ಎಕರೆ ಪ್ರದೇಶದಲ್ಲಿ mahakumbhmelaದ ನಗರವೇ ಸೃಷ್ಟಿಯಾಗಿದೆ. ಆಪಲ್ ಸಂಸ್ಥೆಯ ಸಂಸ್ಥಾಪಕ ಸ್ಟೀವ್ ಜಾಬ್ಸ್ ರವರ ಪತ್ನಿ ಸೇರಿದಂತೆ ದೇಶ ವಿದೇಶದ ಗಣ್ಯರೆಲ್ಲರೂ ಈ ಒಂದು ಶತಮಾನದ ಧಾರ್ಮಿಕ ಹಬ್ಬಕ್ಕೆ ಬಂದು ಸೇರಲಿದ್ದಾರೆ. ಈ ಒಂದು ಧಾರ್ಮಿಕ ಹಬ್ಬದಲ್ಲಿ ನಾಗಾ ಸಾಧುಗಳು ಸಹಪಾಲನ್ನು ಪಡೆದಿದ್ದಾರೆ. ಈ mahakumbhmelaದಲ್ಲಿ ಇವರ ಪಾತ್ರ ಬಹುಮುಖ್ಯವಾಗಿದೆ. ಈ ನಾಗಾ ಸಾಧುಗಳ ಇತಿಹಾಸವೇ ಅಚ್ಚರಿಯಾಗಿದೆ. ಕುಂಭಮೇಳದಲ್ಲಿ ಇವರೇ ಆಕರ್ಷಣೆಯ ಕೇಂದ್ರ ಬಿಂದು. ನಾಗಾ ಸಾಧುಗಳ ವಿಶೇಷತೆ ಒಂದೆರಡಲ್ಲ. ಇವರದು ಕಠಿಣ ವ್ರತ, ದಿನಕ್ಕೊಂದು ಊಟ, ನೀರೇ ಇಲ್ಲದ ಬದುಕು, ಉಗುರುಗಳನ್ನೇ ಕತ್ತರಿಸದೆ ಅಡಿಗಳಷ್ಟು ಬೆಳೆಸಿದ ಸಾಧುಗಳು. ಒಂದು ಕೈ ಮೇಲಕ್ಕೆ ಎತ್ತಿ ಹತ್ತಾರು ವರ್ಷ ಹಾಗೇ ಇರುವವರು. ಇವರ ವಿಶೇಷತೆಗಳನ್ನು ಹೇಳಲು ಹೋದರೆ ಅದು ಹೇಳಿ ಮುಗಿಸಲು ಸಾಧ್ಯವಿಲ್ಲ. ಅಷ್ಟಕ್ಕೂ ಯಾರು ಈ ನಾಗಾ ಸಾಧುಗಳು, ಅವರ ವಿಶೇಷತೆ ಏನು, ಅವರ ಹಿನ್ನೆಲೆ ಏನು, ಎಲ್ಲವನ್ನು ವಿವರವಾಗಿ ತಿಳಿಯೋಣ ಬನ್ನಿ. mahakumbhmelaದ ಪ್ರಮುಖ ಆಕರ್ಷಣೆ ಎಂದರೆ ಅದುವೇ ನಾಗಾ ಸಾಧುಗಳು. ಕುಂಭಮೇಳ ನಡೆದಾಗ ಲಕ್ಷಾಂತರ ನಾಗಾ ಸಾಧುಗಳು ಕಾಣಿಸಿಕೊಳ್ಳುತ್ತಾರೆ. ಕುಂಭಮೇಳ ಮುಗಿದ ನಂತರ ಅಗೋಚರವಾಗಿ ಬಿಡುತ್ತಾರೆ. ಇವರೆಲ್ಲ ಎಲ್ಲಿಂದ ಬಂದರು, ಎಲ್ಲಿಗೆ ಹೋದರು ಅನ್ನೋದೇ ಗೊತ್ತೇ ಆಗುವುದಿಲ್ಲ. ಕೆಲ ಮಾಹಿತಿ ಪ್ರಕಾರ ಹಿಮಾಚಲ ಪ್ರದೇಶ, ಗುಜರಾತ್ ಬೆಟ್ಟಗಳು, ಉತ್ತರಾಖಂಡದಿಂದ ಈ ನಾಗಾ ಸಾಧುಗಳು ಕುಂಭಮೇಳಕ್ಕೆ ಬಂದು ಹೋಗುತ್ತಾರೆ ಅನ್ನುವುದು ಮಾಹಿತಿ ಇದೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈ ನಾಗಾ ಸಾಧುಗಳು ಸಾಮಾನ್ಯವಾಗಿ ನಗ್ನವಾಗಿಯೇ ಇರುತ್ತಾರೆ. ಇಂಟ್ರೆಸ್ಟಿಂಗ್ ಸಂಗತಿ ಏನಂದ್ರೆ ಇವರು ತಮ್ಮ ಬಗ್ಗೆ ಯಾರ ಹತ್ರನೂ ಏನನ್ನೂ ಹೇಳಿಕೊಳ್ಳುವುದಿಲ್ಲ. ಹೀಗಾಗಿ ಇವರ ಮಾಹಿತಿಗಳು ಸಿಗುವುದಿಲ್ಲ, ನಿಗೂಢವಾಗಿರುತ್ತವೆ. ಇವರ ವ್ರತಗಳಂತೂ ಘೋರವಾಗಿರುತ್ತವೆ. ಇವರ ಮೂಲ ಧಾರ್ಮಿಕ ನಾಯಕರ ಪ್ರಕಾರ ಕೈಲಾಸದ ಶಿವಗಣಗಳೇ ನಾಗಾ ಸಾಧುಗಳ ಪಂಥಕ್ಕೆ ಪ್ರೇರಣೆಯಂತೆ. ವೇದಗಳ ಕಾಲದಿಂದಲೂ ಈ ನಾಗಾ ಸಾಧುಗಳ ಬಗೆಗೆ ಉಲ್ಲೇಖವಿದೆ. ಇನ್ನು ಎಂಟನೇ ಶತಮಾನದಲ್ಲಿ ಆದಿ ಶಂಕರಾಚಾರ್ಯರು ಕಠೋರ ವ್ರತ ತಪಸ್ಸುಗಳನ್ನು ಮಾಡುತ್ತಿದ್ದ ಸಾಧುಗಳನ್ನ ಒಂದುಗೂಡಿಸಿ ಒಂದು ಪಂಥವನ್ನೇ ರಚನೆ ಮಾಡಿದ್ರು. ಅದೇ ಇವತ್ತಿನ ನಾಗಾ ಸಾಧು ಪಂಥ. ಹಿಂದೂ ಧರ್ಮಕ್ಕೆ ಕೆಡುಕನ್ನು ಉಂಟು ಮಾಡಿದವರ ವಿರುದ್ಧ ಈ ನಾಗಾ ಸಾಧುಗಳು ಹೋರಾಡಿರುವ ಉದಾಹರಣೆಗಳಿವೆ. ಅದರಲ್ಲಿ ಒಂದೆರಡು ಉದಾಹರಣೆಗಳನ್ನ ನೋಡುವುದಾದ್ರೆ, ಒಂದು ಬಾರಿ ಮೊಘಲ್ ಸುಲ್ತಾನ ಔರಂಗಜೇಬನ ಸೈನ್ಯಾಧಿಕಾರಿ ಮಿರ್ಜಾ ಅಲಿ ತುರಂಗ್ ಎಂಬಾತ ಕಾಶಿ ಮೇಲೆ ದಾಳಿ ಮಾಡಿದಾಗ ನಾಗಾ ಸಾಧುಗಳು ಕಾಶಿ ವಿಶ್ವನಾಥ ದೇವಾಲಯದ ರಕ್ಷಣೆಗೆ ನಿಂತಿದ್ದರು. ಈ ಒಂದು ಹೋರಾಟದಲ್ಲಿ ನಾಗಾ ಸಾಧುಗಳ ಪ್ರಾಣಹಾನಿಯಾಗಿತ್ತು. ಇನ್ನು ಔರಂಗಜೇಬನ ಸೈನ್ಯ ಹರಿದ್ವಾರದ ಮೇಲೆ ದಂಡೆತ್ತಿ ಬಂದಾಗಲೂ ಸಹ ಈ ನಾಗಾ ಸಾಧುಗಳು ಹರಿದ್ವಾರ ರಕ್ಷಣೆಗೆ ನಿಂತ ಇತಿಹಾಸವಿದೆ. ಅಘೋರಿಗಳು ಹಾಗೂ ನಾಗಾ ಸಾಧುಗಳು ಒಂದೇ ಎಂದು ನೀವು ಭಾವಿಸಿರ್ತೀರಾ? ಅಘೋರಿ ಮತ್ತು ನಾಗಾ ಸಾಧುಗಳ ನಡುವೆ ವ್ಯತ್ಯಾಸಗಳಿವೆ. ಅಘೋರಿಗಳು ಶಿವನ ಆರಾಧಕರು, ನಾಗಾ ಸಾಧುಗಳು ಶಂಕರಾಚಾರ್ಯರನ್ನು ಗುರು ಎಂದು ಆರಾಧನೆ ಮಾಡುತ್ತಿದ್ದರು. ನಾಗಾ ಸಾಧುಗಳಾಗಬೇಕಾದರೆ ಇವರ ಗುರುಗಳಿಂದ ಕಠಿಣ ವ್ರತ ತಪಸ್ಸಿಗೊಳಗಾಗಿ ಅವರ ದೀಕ್ಷೆಯಿಂದ ಪಂಚಸಂಸ್ಕಾರ ಮಾಡಿಸಿಕೊಂಡು ನಾಗಾ ಸಾಧುಗಳಾಗುತ್ತಾರೆ. ಕಠಿಣ ಬ್ರಹ್ಮಚರ್ಯ, ವ್ರತ, ತಪಸ್ಸು ಮುಗಿದ ಮೇಲೆ ಲಂಗೋಟಿ ಧರಿಸಿ ಈ ದೀಕ್ಷೆ ಪಡೆಯಲು ತುಂಬಾ ವರ್ಷಗಳೇ ಬೇಕಾಗುತ್ತವೆ. ಯಾರಿಗೂ ಕಾಣಿಸದೆ ಕಾಡಿನಲ್ಲಿ ಚಳಿ, ಮಳೆ, ಗಾಳಿ ಲೆಕ್ಕಿಸದೆ ಊಟ, ಬಟ್ಟೆ, ನಿದ್ರೆ ಬಗ್ಗೆ ಅರಿವಿಲ್ಲದೆ ತಪಸ್ಸು ಮಾಡಿದಾಗ ಈ ಒಂದು ದೀಕ್ಷೆ ಸಿಗುವುದು.